ನಮಸ್ತೆ ನಾನು ಶಬ್ರೀಶ್ ಶೆಟ್ಟಿ ಅಂತ ನನಗೆ ನಂದಕಿಶೋರ್ ಅವರು ಇಪ್ಪತ್ತೆರಡು ಲಕ್ಷ ವಂಚನೆ ಮಾಡಿದ್ದಾರೆ ಅಂತ ಸಲುವಾಗಿ ಇವತ್ತು ನಮ್ಮ ಮಾತೃ ಸಂಸ್ಥೆ ಕರ್ನಾ ಕನ್ನಡ ಚಲನಸ್ಥರ ಚೇಂಬರ್ಗೆ ಅಧ್ಯಕ್ಷನ ಸಂಪರ್ಕ ಮಾಡಿ ಅವರು ವಿರುದ್ಧವಾಗಿ ದೂರ ಕೊಡಬೇಕು ಅಂತ ಬಂದಿದ್ದೀನಿ ನಮ್ಮ ಮುಂಚೆ ಯಾವತ್ತಾದ್ರೂ ಚೇಂಬರ್ನ ಸಂಪರ್ಕ ಮಾಡಿದ್ರೆ ಈಗ ಯಾಕೆ ಅನ್ನೋದು ಮೊದಲನೇ ಬಾರಿ ನಾನು ಚೇಂಬರ್ಗೆ ಇವತ್ತೇ ಮೊದಲನೇ ಬಾರಿ ಕಾ ಚೇಂಬರಲ್ಲಿ ಕಾಲಿಡ್ತಾ ಇರೋದು ನಮ್ಮಂಥ ಪುಟ್ಟು ಕಲಾವಿದರಿಗೆ ಚೇಂಬರ್ ಎಲ್ಲಿದೆ ಅಂತ ಗೊತ್ತಿಲ್ಲ ಹಂಗಾಗಿ ನನಗೆ ಇವತ್ತು ಮಾಧ್ಯಮ ಮುಖಾಂತರ ತುಂಬ ಸಹಾಯ ಆಯಿತು ನನಗೆ ವಂಚನೆ ಆಗಿತ್ತು ಅಂತ ಆರೋಪ ಮಾಧ್ಯಮ ಮುಖ ಆರೋಪ ಮಾಡಿದಾಗ ನನಗೆ ಸಹಾಯ ಸಿಕ್ತು ಹಂಗಾಗಿ ಇವತ್ತು ಎಲ್ಲ ಒಂದು ಕಡೆ ನಾನು ಚೇಂಬರ್ ಕಂಪ್ಲೇಂಟ್ ಮಾಡಿದಾಗ ನನಗೊಂದು ನನಗಾಗಿರೋ ವಂಚನೆಗೆ ನ್ಯಾಯ ಸಿಗುತ್ತೆ ಅಂದ್ಬಿಟ್ಟು ಚೇಂಬರ್ ಮೊದಲನೇ ಬಾರಿ ಬಂದಿದ್ದೀನಿ ಈಗ ಇದ್ರ ಬದಲಾಗಿ ಸ್ಟೇಷನ್ ಕಂಪ್ಲೇಂಟ್ ಕೊಡ್ಬೋದಿತ್ತು ಈಗ ಮುಂಚೆನೇ ಸಾಲ್ವ್ ಮಾಡ್ಕೋಬೇಕು ಅಂತ ಅನ್ನಿಸ್ತಾ ಹೀಗೆ ಸರ್ ಚೇ ಇದು ನಮ್ಮದು ಸಿನಿಮಾ ಕುಟುಂಬ ಫಸ್ಟು ಕುಟುಂಬದಲ್ಲಿ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಳ್ಳೋಣ ಈ ಅಣ್ಣ ತಮ್ಮಂದಿರು ಸಂಪರ್ಕ ಇರುತ್ತೆ ಸೊ ಒಂದು ಫ್ಯಾಮಿಲಿ ಅಂತ ಈ ಸ ಫ್ಯಾಮ್ಲಿ ಫಸ್ಟು ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಳ್ಳೋಣ ಇಲ್ಲಿ ಆಗದೆ ಇದ್ದ ಪಕ್ಷಕ್ಕೆ ತಗೊಂಡಿರೋ ವ್ಯಕ್ತಿ ನಾನು ಯಾವುದೂ ಅಮೌಂಟ್ ತಗೊಂಡಿಲ್ಲ ಅಥವಾ ನನಗೆ ಏನೂ ನ್ಯಾಯ ಸಿಗಲಿಲ್ಲ ಅಂದಾಗ ನಾನು ಕಾನೂನು ಮೊರೆ ಹೋಗ್ತೀನಿ ಫಸ್ಟು ನಮ್ಮ ಅಣ್ಣವರು ಹಾಕಿರೋ ಗುನಾದಿ ಕುಟುಂಬ ನಮ್ಮ ಕುಟುಂಬದಲ್ಲಿ ಕನ್ನಡ ಸ್ಥಿತಿ ಎಲ್ಲ ಒಂದಾಗಿರೋಣ ಯಾವುದೇ ಕಾರಣಕ್ಕೂ ದೂರ ಅನ್ನೋ ಯೋಚನೆ ಇಟ್ಕೊಂಡು ನನ್ನ ಚೇಂಬರ್ಗೆ ಬಂದಿರೋದು ಚೇಂಬರಲ್ಲಿ ನ್ಯಾಯ ಸಿಗದೇ ಪಕ್ಷಕ್ಕೆ ಅಂದರೆ ಚೇಂಬರ್ ನಂಬಿಕೆ ಇದೆ ಬಟ್ ತಗೊಂಡಿರೋ ವ್ಯಕ್ತಿ ಯಾವುದೇ ಕಾರಣಕ್ಕೂ ಚೇಂಬರ್ ಸಂಪರ್ಕ ಮಾಡಿದ್ರೆ ಅವ್ರಿಗೂ ಏನು ಸಪೋರ್ಟ್ ಮಾಡಿಲ್ಲ ಅಂದಾಗ ನಾನು ಕಾನೂನು ಹೋರಾಟ ಮಾಡ್ತೀನಿ ಅದನ್ನು ಅಧ್ಯಕ್ಷ ಗಮನಕ್ಕೆ ತಂದು ಹೇಳ್ತೀನಿ ಈಗ ಎಷ್ಟು ಅಮೌಂಟ್ ಕೊಟ್ಟಿದ್ರಿ ಯಾವ ಕಾರಣಕ್ಕೂ ಕೊಟ್ಟಿದ್ರಿ ಸೊ ಈಗ ಕೊಡೋ ಟೈಮಲ್ಲಿ ಇದ್ದಂಥ ಕಾರಣ ಬದಲಾಗಿದೆಯಾ ಹೆಂಗೆ ಸರ್ ನಮ್ಮ ನನಗೆ ಎರಡು ಸಾವಿರದ ಹದಿನಾರಲ್ಲಿ ಪರಿಚಯ ಆಗ್ತಾರೆ ಸೊ ಪರಿಚಯ ಅವರು ನನ್ನ ಪರಿಚಯ ಜಿಮ್ಮಲ್ಲಿ ಪರಿಚಯ ಆದಾಗ ಅವರು ಒಬ್ಬ ನಿರ್ದೇಶಕರು ಎಲ್ಲೋ ಒಂದು ಕಡೆ ಸಿನಿಮಾ ಮಾಡ್ತಾರೆ ಅವಕಾಶ ಮಾಡಿಕೊಡ್ತಾರೆ ಒಂದು ಆಸೆ ಇತ್ತು ಅದ್ರ ಜೊತೆಗೆ ನಾನು ಸುದೀಪ್ ಸಾರ್ ಅಭಿಮಾನಿ ಅಂದ್ಬಿಟ್ಟು ಸುದೀಪ್ ಸಾರ್ ನೋಡಬೇಕು ಅಂತ ಕರ್ಕೊಂಡು ಸುದೀಪ್ ಸರ್ನ ಪರಿಚಯ ಮಾಡಿಕೊಡ್ತಾರೆ ಪರಿಚಯ ಆದಾಗ ಅವರ ಸಂಪರ್ಕ ಇಟ್ಕೊಂಡಾಗ ಎಲ್ಲೋ ಒಂದು ಕಡೆ ಅವರ ವ್ಯಕ್ತಿಗೋಸ್ಕರ ಅವರ ಪರ್ಸನಲ್ ಇಶ್ಯೂಗೋಸ್ಕರ ನನ್ನ ಸಾಲ ಹೋಗಿ ಮೂರು ಲಕ್ಷ ದುಡ್ಡು ತೊಗೊತಾರೆ ಅದು ಮೂರು ಲಕ್ಷ ಒಂಬತ್ತು ಲಕ್ಷ ಹೋಗುತ್ತೆ ಅದು ಜಾಸ್ತಿ ಆಗ್ತಾ ಆಗ್ತಾ ಕೊನೆಗೆ ಇನ್ನೂರೈವತ್ತು ರಾಮ್ ಗೋಲ್ಡ್ನ ಪ್ಲಜ್ ಮಾಡಿ ಕೊಡಿದ್ವಿ ಇಪ್ಪತ್ತೆರಡು ಲಕ್ಷ ನನಗೆ ಆ್ಯಕ್ಚುಲಿ ಬರಬೇಕಾಗಿರೋದು ಬಟ್ ಇದರಲ್ಲಿ ಸುದೀಪ್ ಸಾರ್ದ್ದು ಏನೂ ಇನ್ವಾಲ್ವ್ಮೆಂಟ್ ಇಲ್ಲ ನಾನು ಅವ್ರ ಮೇಲೆ ಇಲ್ಲ ಬಟ್ ಅವ್ರು ಹೆಸರು ಹೇಳ್ಕೊಂಡು ನನಗೆ ವಂಚನೆ ಮಾಡಿದ್ರು ಬಿಕಾಸ್ ಅಂದರೆ ನನ್ನ ಅವರ ಅಭಿಮಾನಿ ಅನ್ನೋ ಒಂದು ರೀಸನ್ ಅದನ್ನು ಇನ್ಕೇಷ್ ಮಾಡ್ಕೊಂಡು ಅವರು ನನ್ನನ್ನು ಸಿನಿಮಾ ಕಲಾವಿದ ಅವಕಾಶ ಕೊಡ್ತೀನಿ ಅಂತ ಅದೊಂದು ಸುಳ್ಳ ಹೇಳಿ ಈ ಕಡೆ ಸುದೀಪ್ ಸರ್ನ ಪರಿಚಯ ಮಾಡಿಕೊಡ್ತೀನಿ ಕ್ರಿಕೆಟ್ ಆಡಿಸ್ತೀನಿ ಸಿ ಸಿ ಎಲ್ ಅಂತ ಹೇಳಿ ಅವರು ಅವ್ರ ಸ್ವಾರ್ಥಕ್ಕೆ ಏನು ಬೇಕೋ ಅದನ್ನು ಯೂಸ್ ಮಾಡಿಕೊಂಡು ನನ್ನನ್ನು ಬಕ್ರಾ ಮಾಡಿಬಿಟ್ಟು ಕ್ರಿಕೆಟ್ ಆಡೋಕ್ಕೂ ಕೂಡ ಹಣ ತೊಗೊಳ್ತಿದ್ರೆ ಹೇಗೆ ಅಂತ ನಿಮ್ಮ ಹತ್ರ ಮಾತ್ರ ತೊಗೊಂಡಿದ್ರೆ ಬೇರೆ ಬೇರೆ ಹತ್ರ ಸರ್ ನನ್ನ ಗಮನಕ್ಕೆ ಬಂದಿಲ್ಲ ಬಟ್ ತುಂಬ ಜನ ಹೇಳ್ತಿದ್ರು ಈ ಥರ ತೊಗೊಂಡಿದ್ದಾರೆ ಅಂತ ಬಟ್ ಅದು ನನ್ಗೆ ಗೊತ್ತಿಲ್ಲ ಬಟ್ ನನ್ನ ಹತ್ರ ತೊಗೊಂಡಿಲ್ಲ ಕ್ರಿಕೆಟ್ ವಿಷಯಕ್ಕೆ ಅಮೌಂಟ್ ತೊಗೊಂಡು ಅವರು ಪರ್ಸ್ನಲ್ಗೋಸ್ಕರ ಅಮೌಂಟ್ ತೊಗೊಂಡು ಬಟ್ ನನ್ನನ್ನು ಅಲ್ಲಿ ಆಡಿಸ್ತೀನಿ ಸುದೀಪ್ ಸರ್ ಸಂಪರ್ಕ ಕೊಡ್ತೀನಿ ಸಿನಿಮಾ ಮಾಡಿಸ್ತೀನಿ ಸಿನ್ಮಾದಲ್ಲಿ ಬೆಳೆಸ್ತೀನಿ ಅನ್ನೋ ಒಂದು ಹೇಳಿಕೆ ಕೊಟ್ಟಾಗ ನನೆಯಲ್ಲೋ ಒಂದು ಕಡೆ ಒಬ್ಬ ನಮಗೆ ಗಾಡ್ ಫಾದರ್ ಯಾರೋ ಒಬ್ಬ ಡೈರೆಕ್ಟರ್ ಸಿಕ್ಕೋರೆ ಅವ್ರು ಬೆನಿಫಿಟ್ ಮಾಡ್ತಾರೆ ಒಂದು ಅವಕಾಶ ಕೊಡ್ತಾರೆ ಸಿನಿಮಾ ಕ್ಷೇತ್ರಕ್ಕೆ ಬಿಡಿಬೋದು ನಮ್ಮ ಕನಸು ಏನಿದ್ರು ಇಲ್ಲಿ ಸ್ಟಾರಾಗಿ ಬದುಕ್ಬೋದು ಅಥವಾ ಸಿನಿಮಾ ಕ್ಷೇತ್ರದನ್ನ ಹೆಸರು ಮಾಡ್ಬೋದು ಅನ್ನೋ ಆಸೆಗೋಸ್ಕರ ನಾವು ಸಂಪರ್ಕ ಬೆಳೆಸ್ಕೊಳ್ಳೋಕ್ಕೋಸ್ಕರ ನಾನು ಮೋಸ ಹೋಗಿದ್ದೀನಿ ಈಗ ಫೈನಲಿ ನಿಮ್ಮ ನಿಲ್ವೇನು ಸೊ ನನ್ನ ನಿಲ್ವ ಅಧ್ಯಕ್ಷರ ಮೇಲೆ ನಂಬಿಕೆ ಇದೆ ನಮ್ಮ ಕುಟುಂಬದಲ್ಲಿ ಇದು ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ನಂದಕಿಶೋರ್ನ ಕರೆದು ಮಾತಾಡಿ ಸಾಲ್ವ್ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತ ನಂಬಿಕೆ ಇದೆ ಸಂಪರ್ಕ ಮಾಡೋದು ಇಲ್ಲ ಅವ್ರು ಯಾರು ನಾನು ಸಂಪರ್ಕ ಮಾಡಿದ್ದೀರ ಅವ್ರ ಒಬ್ಬರು ಸಂಪರ್ಕ ಮಾಡಿ ಮಾಧ್ಯಮದಲ್ಲಿ ಬರ್ತಾ ಇರೋದನ್ನ ಇಶ್ಯೂನ ಸ್ಟಾಪ್ ಮಾಡಿ ಅಂತ ಹೇಳಿದ್ರು ಹೊರತು ಪ್ರಾಬ್ಲಮ್ ಸಾಲ್ವ್ ಮಾಡೋಕೆ ಯಾರು ಟ್ರೈ ಮಾಡಿದ್ದೀರಿ ಅವ್ರದ್ದು ಸೊ ಅದಕ್ಕೆ ಮೂರು ದಿನ ವೆಯ್ಟ್ ಮಾಡಿದೆ ಮೂರು ದಿನದ ಮಾಧ್ಯಮದಲ್ಲಿ ಬರ್ತಾ ಇತ್ತು ತಪ್ಪು ಮಾಡಿರೋ ವ್ಯಕ್ತಿ ಯಾವತ್ತು ಮುಂದೆ ಬರಲ್ಲ ಅಂತ ಇದೇ ಎಕ್ಸಾಂಪಲ್ ಯಾಕಂದರೆ ತುಂಬ ವೈರಲ್ ಆಗಿದೆ ಆ ಇಶ್ಯೂ ಬಟ್ ಅವರು ಸತ್ಯ ಒಂದು ಚಾನಲ್ಗೆ ಹೇಳಿದ್ದಾರೆ ನಾನು ದುಡ್ಡೇ ತಗೊಂಡಿಲ್ಲ ಅಂತ ಸುಲ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಎಲ್ಲ ಡಾಕ್ಯುಮೆಂಟ್ಸ್ ಇಲ್ಲಿದೆ ಅಧ್ಯಕ್ಷ ಗಮನಕ್ಕೆ ತರಿಸ್ತಾ ಇದ್ದೀನಿ ಮಾಧ್ಯಮದಗೂ ಕೊಟ್ಟಿದ್ದೀನಿ

ಮುಂದೆ ಮೆಂಬರ್ ಆಗ್ತೀನಿ ಸರ್ ನನಗೆ ಗೊತ್ತಿಲ್ಲ ಏನು ಇವರು ಈಗ ನಿರ್ದೇಶನ ಸರ್ ಬೇರೆ ಕಡೆ ಇಲ್ಲೂ ಆಗಿಲ್ಲ ಸರ್ ನಾನು ಈಗ ನಿರ್ದೇಶನ ಈಗ ನಿಮ್ಮ ಸಿನಿಮಾ ಎಲ್ಲಿ ರಿಜಿಸ್ಟರ್ ಆಗಿದೆ ನನ್ನ ಇದೇ ಇದೇ ಬ್ಯಾನರ್ ಆಗಿದೆ ಇದೇ ಚೇಂಬರ್ ಅಲ್ಲಿ ಆಗಿದೆ ಅದು ನಮ್ಮ ಪ್ರೊಡ್ಯೂಸರ್ ಮಾಡಿರೋದು ಈಸಿಗೆ ಅಥವಾ ಈ ಚೇಂಬರ್ ಗೆ ಒಂದು ಪಾಸಿಬಿಲಿಟೀಸ್ ಇರೋದು ತಮ್ಮ ಚೇಂಬರ್ ನ ಮೆಂಬರ್ ಆಗಿದ್ರೆ ಒಂದು ಮಾಡಬಹುದು ಅಂತ ಅಲ್ಲ ಈಗ ನಾನು ಮುಂದೆ ಮೆಂಬರ್ ಆಗ್ತೀನಿ ಜೊತೆಗೆ ನನ್ನ ಸಿನಿಮಾದ ಆಲ್ರೆಡಿ ಇಲ್ಲಿ ಮೆಂಬರ್ಶಿಪ್ ಇದೆ ಸೊ ಇಲ್ಲಿ ಈಗ ನಾನು ನಮ್ಮ ಪ್ರೊಡ್ಯೂಸರ್ನ ಕರ್ಕೊಂಬರಕ್ಕಲ್ಲ ಕಲ್ಲ ಇದಾಗಿ ನನ್ನ ಪರ್ಸನಲ್ ಕಲಾವಿದನಾಗಿ ಕರ್ನಾಟಕ ಚಲನಚಿತ್ರ ಮಂಡಳಿ ಕಲಾವಿದರಿಗೆ ನಿಂತ್ಕೊಳ್ತಾರೆ ಕಲಾವಿದರದಲ್ಲಿ ನಿರ್ದೇಶಕರಾಗ್ಬೋದು ನಿರ್ಮಾಪಕರಾಗ್ಬೋದು ಅಥವಾ ನಿರ್ದೇಶಕರಿಗೆ ಆದರೆ ಇದೊಂದು ದೇವಸ್ಥಾನ ಇದ್ದಂಗೆ ಇಲ್ಲಿ ದೊಡ್ಡವರು ನ್ಯಾಯಾಧೀಶರು ನಮಗೆ ಸಹಾಯ ಮಾಡ್ತಾರೆ ಒಂದು ನಂಬಿಕೆ ಇಟ್ಕೊಂಡು ಅಧ್ಯಕ್ಷ ಮೇಲೆ ನಂಬಿಕೆ ಇಟ್ಕೊಂಡು ಅಧ್ಯಕ್ಷ ಗಮನಕ್ಕೆ ತಂದು ನಾನು ಬಂದಿದ್ದೀನಿ ಸರ್ ಕಲಾವಿದ ಆಗಿದೆ ಸರ್ ಮೆಂಬರ್ ಆಗಿಲ್ಲ ಸರ್ ಕಲಾವಿದ ನಮಗೆ ಕಲಾವಿದರ ಅಧ್ಯಕ್ಷ ಯಾರು ಅಂತ ಕರೆಕ್ಟಾಗಿ ಗೊತ್ತಿಲ್ಲ ಸರ್ ಇದು ಅಧ್ಯಕ್ಷ ಇಲ್ಲ ಸರ್ ಕಲಾವಿದರು ಇಲ್ಲಿ ಮೆಂಬರ್ ಆಗಿದೆ ಸರ್ ಮೆಂಬರ್ಶಿಪ್ ಅಲ್ಲ ಕಲಾವಿದ ಅಂತ ಗುರ್ಸ್ಕೊಂಡಿದ್ದೀನಿ ಸರ್ ನಾನು ಮೂರು ಸಿನಿಮಾ ಮಾಡಿ ಮಾಡಿದ್ದೀನಿ ಸರ್ ಗುರ್ಸ್ಕೊಂಡಿದ್ದೀನಿ ಇದು ಹೊಸ ಸಿನಿಮಾ ಅಂತಲ್ಲ ನಾನು ಮುಂಚೆ ಸಿನಿಮಾ ಸಿನಿಮಾ ಮಾಡಿದ್ದೀನಿ ಗುರ್ಸ್ಕೊಂಡಿದ್ದೀನಿ ಮೆಂಬರ್ಶಿಪ್ ಇಲ್ಲ ಅಲ್ಲಿ ನಮ್ಗೇನು ಇನ್ನೊಂದು ನಾವು ಹೊಸಬರು ಕಲಾ ಹೊಸಬರ್ ಕಲಾವಿ ನಮ್ಗೇನೂ ಕಲಾವಿದ ಅಧ್ಯಕ್ಷ ಮೆಂಬರ್ಶಿಪ್ ಆಗಬೇಕು ಅಂತೆಲ್ಲ ನಾನು ತಿಳಿಸ್ಬೋದು ಖಂಡಿತ ಆಗ್ತೀನಿ ನಾನು फिर कोली सर आइए फिर कोली सर अरे एक कड़े जोड़ से सर सब एक कड़े बैठ ओके सर उद्घणा निंदकुना मन ಏನು ಜನ ಸರ್ ಮೊದಲನೇದಾಗಿ ನಮ್ಮ ಕಲಾವಿದರು ಅಂತ ಏನು ಇವತ್ತು ಬಂದಿದ್ದಾರಲ್ಲ ಇಲ್ಲಿ ಸಬರಿ ಶೆಟ್ಟಿ ಅವರು ಅವ್ರಿಗೆ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್ ನನ್ನ ಹತ್ರ ಕಂಪ್ಲೇಂಟ್ ತೊಗೊಂಡು ಬಂದಾಗ ಈಗ ಎರಡು ನಿಮಿಷ ಕೆಳಗಾಗಿ ನಮ್ಮ ಮಿತ್ರರು ಯಾರೋ ಕೇಳಿದ್ರು ಯಾಕೆ ನೀವು ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಮಾಡಬಾರ್ದು ಹಾಗೆ ಹೇಗೆ ಅಂತೇಳಿ ಅವರಂದ್ರು ನಮ್ಮ ಇಂಡಸ್ಟ್ರಿ ನಮ್ಮ ಕುಟುಂಬ ಅವರೊಂದೇ ಒಂದೇ ಅಂದರು ನಮ್ಮ ಇಂಡಸ್ಟ್ರಿ ನಮ್ಮ ಕುಟುಂಬ ನಾವು ಕುಟುಂಬದಲ್ಲಿ ಇತ್ಯರ್ಥ ಆಗದೆ ಇದ್ದರೆ ಹೊರಗಡೆ ಹೋಗೋಣ ಅನ್ನೋದು ಅವ್ರ ಅನಿಸಿಕೆ ಅದಕ್ಕೆ ನಾನು ಹೇಳ್ಸಪ್ಪ ಸರ್ ಎರಡನೇದು ಇವತ್ತು ನಮ್ಮ ಮಿತ್ರರು ಒಬ್ರು ಕೇಳಿದ್ರು ನೀವು ಇಲ್ಲಿ ಮೆಂಬರ್ ಆಗಿದ್ದಾರೆ ಅಂತೇಳಿ ಸರ್ ಅವರು ಕಲಾವಿದರು ಇಲ್ಲಿ ಮೆಂಬರ್ ಆಗಿ ಬೇಕಾಗಿಲ್ಲ ಅವರು ಸಿನಿಮಾ ಮಾಡ್ತಾ ಇದ್ದಾರಲ್ಲ ಅವ್ರ ನಿರ್ಮಾಪಕರು ನಮ್ಮಲ್ಲಿ ಮೆಂಬರ್ ಆಗಿದ್ದಾರೆ ಹಾಗಾಗಿ ನಾವು ಕೆಲವಲ್ಲ ಇದನ್ನು ನೋಡಿಕೊಂಡು ತಗೋ ಏನೋ ಒಂದು ಆಗುತ್ತೆ ಅದನ್ನು ಇಮಿಡಿಯೇಟಾಗಿ ನಾವು ಏನು ಮಾಡಬೇಕು ಅನ್ನೋದು ನೋಡಲೇಬೇಕು ಹೊರತು ನಮ್ಮಲ್ಲಿ ಮೆಂಬರ್ ಇರಲೇಬೇಕು ಮಷ್ಟು ಅವ್ರು ಸಿನಿಮಾ ಏನು ಮಾಡ್ತಾಯಿದ್ದಾರೋ ಅದಕ್ಕೆ ಆ ನಿರ್ಮಾಪಕರು ಇಲ್ಲಿ ಮೆಂಬರ್ ಆಗಿದ್ದಾರೆ ಅಲ್ವಾ ಸರ್ ಓಕೆ ಥ್ಯಾಂಕ್ ಯು ಸರ್ ಆಮೇಲೆ ಇವತ್ತಿನ ದಿನ ಸರ್ ಸಿನ್ಮಾಗಳಿಗೆ ಜನಾನೇ ಬರ್ತಾಯಿಲ್ಲ ಸರ್ ಇಂಥ ಟೈಮಲ್ಲಿ ಇಂಥ ಇದ್ದಾವಲ್ಲ ಏನು ನಾವು ಅಲ್ಲಿ ಆ್ಯಕ್ಟಿಂಗ್ ಕೊಡಿಸ್ತೀವಿ ಇಲ್ಲಿ ಮಾಡಿಸ್ತೀವಿ ಅಲ್ಲಿ ಮಾಡಿಸ್ತೀವಿ ಅಂತೇಳಿ ಶೀಟಿಂಗ್ ಮಾಡ್ತಾಯಿದ್ದಾರಲ್ಲ ಎಷ್ಟು ಸರಿ ಸರ್ ಅಲ್ವಾ ಯಾರೋ ಹೊಸಬರು ಮಾಡಿದ್ದಾರೆ ಅಂದಾಗ ಅದಕ್ಕೊಂದು ಅರ್ಥ ಇರುತ್ತೆ ಏನೋ ಬೆಳಿಬೇಕು ದುಡ್ಡು ಮಾಡಬೇಕು ಏನೋ ರೇಂಜಲ್ಲಿ ಏನೋ ಮಾಡ್ಕೊಂಡು ಹೋಗ್ತಾರೆ ಸರ್ ಹೊಸಬರು ಸರ್ ಎಂಥ ನಮ್ಮ ಇವತ್ತು ಹೆಸರು ಅಂತ ಒಬ್ಬ ಗಣ್ಯ ವ್ಯಕ್ತಿ ನಿಮ್ಗೆ ಆ್ಯಕ್ಟಿಂಗ್ ಮಾಡಿಸ್ತೀನಿ ಇನ್ಯಾರನೋ ಕಲಾವಿದನ್ನು ನಾನು ತೋರಿಸ್ತೀನಿ ನಿಮ್ಗೆ ಇಂಟ್ರೊಡ್ಯೂಸ್ ಮಾಡಿಕೊಡ್ತೀನಿ ಹಾಗಂತೇಳಿ ಈ ಥರ ಮಾಡ್ತಾರಲ್ಲ ಅಚ್ಚಮೆಯ ಅಪರಾಧ ಸರ್ ಇದು ಇದಕ್ಕೆ ನಾವು ನಮ್ಮ ಇದಾರೆ ಇನ್ನೂ ಹಿರಿಯರೆಲ್ಲ ಇದ್ದಾರೆ ಅವರೆಲ್ಲ ಕಟ್ಟಿರೋ ಇಂಡಸ್ಟ್ರಿ ಸರ್ ಇದು ಇದನ್ನ ಏನು ಇವತ್ತು ಈ ಥರ ಆಗ್ತಾ ಇದೆಯಲ್ಲ ನಮಗೆ ಆಚೆ ಕೇಡಾಗೈತೆ ಏನು ಇಂಥ ಇಂಥ ದರ್ಶಕರು ಆಗ್ಬೋದು ಇನ್ನೊಬ್ಬರು ಆಗ್ಬೋದು ನಾವೇನೋ ಈ ಗೆಲುವರು ನಿರ್ಮಾಪಕರು ಏಯ್ ನಿಮ್ಮ ಹೀರೋ ಮಾಡಿಬಿಡ್ತೀವಿ ನಿಮ್ಮ ಹೀರೋ ಇನ್ನು ಮಾಡ್ಬಿಡ್ತೀವಿ ಇಂಥವ್ರು ನಡೀತಾನೇ ಇದ್ದಾವೆ ಆದರೆ ಇಷ್ಟೆಲ್ಲ ಹೆಸರು ಮಾಡಿರೋನು ಇದು ಮಾಡೋದು ಸರಿಯಲ್ಲ ಅಂತ ನನ್ನ ಅನಿಸಿಕೆ ಸರ್ ಇದು ಸರ್ ಮುಂದಿನ ದಿನಗಳಲ್ಲಿ ಇದು ಏನಂತ ನಾವು ಚರ್ಚೆ ಮಾಡಿಬಿಟ್ಟು ಅವನ್ನ ಕರೆಸಿ ಮಾತಾಡ್ತೀವಿ ಸರ್ ಒಬ್ಬರಿಂದ ಇಡೀ ಇಂಡಸ್ಟ್ರಿಗೆ ಕಪ್ಪು ಮಚ್ಚೆ ಬರೋದು ಬೇಡಿ ಸರ್ ಕೆಟ್ಟದಾಗೋದು ಬೇಡಿ ಅದಕ್ಕೆ ನಾವು ಕಟ್ಟುವ ಕಟ್ಟಿಟ್ಟವಾಗಿ ಅವ್ರಿಗೆ ಸಂಪರ್ಕ ಮಾಡಿ ನಾನು ಅವ್ರ ಜೊತೆಗೆ ಚರ್ಚೆ ಮಾಡಿ ಇವನ್ನ ಕರೆಸಿ ನಾನು ಮಾತಾಡಿಸಿ ಇತ್ಯರ್ಥ ಮಾಡೋಕ್ಕೆ ನಾನು ಪ್ರಯತ್ನ ಪಡ್ತೀನಿ ಸರ್ ಸರ್ ಆ್ಯಕ್ಚುಲಿ ನಾನು ಊರಲ್ಲಿ ಇರಲಿಲ್ಲ ನಮ್ಮ ಮಾಜಿ ಅಧ್ಯಕ್ಷರಾದ ಸಾರ ನಾಗಶೇಖರ್ ಅವರು ಕಂಪ್ಲೇಂಟ್ ನಿರ್ಮಾಪಕರು ವಿಜಯಲಕ್ಷ್ಮಿ ಅವ್ರದ್ದು ಆಗಿದೆ ಸರ್ ವಿಜಯಲಕ್ಷ್ಮಿ ಅವ್ರದ್ದು ಇತ್ಯರ್ಥ ಆಗಿದೆ ಅಂತೇಳಿ ನಮ್ಮ ಮಾಜಿ ಅಧ್ಯಕ್ಷರು ಸಾರಾ ಗೋವಿಂದ ಅವರು ಹೇಳಿದ್ದಾರೆ ಈಗ ನಮ್ಮ ನಾಗಶೇಖರ್ ಅವ್ರದ್ದು ಅವರು ಏನೇನೋ ಹೇಳಿಕೆಯಲ್ಲಿ ಕೊಟ್ಕೊಳ್ತಾ ಇದ್ದಾರೆ ಸೋಷಿಯಲ್ ಮೀಡ್ಯಾದಲ್ಲಿ ನಮ್ಗೆ ಇಷ್ಟುವರೆಗೂ ನಮ್ಮ ಸಂಪರ್ಕಕ್ಕೆ ಬಂದೇ ಇಲ್ಲ ಅಮ್ಮ ನಾವು ಸುಮಾರು ಸಲ ದೂರವಾಣಿ ಮುಖಾಂತರ ಪ್ರಯತ್ನ ಪಡ್ತಾಯಿದ್ವಿ ಅವರು ನಮ್ಗೆ ಸಿಕ್ಕಿಲ್ಲ ಆದರೆ ನಾವು ಯಾವುದೇ ರೀತಿ ಅವ್ರಿಗೆ ನಾವು ಮೋಸ ಮಾಡಿಲ್ಲ ನಾವು ಕರೆದಾಗೆಲ್ಲ ಬಂದಿದ್ವಿ ಅನ್ನೋ ಹೇಳಿಕೆಗಳು ಕೊಟ್ಕೊಂಡಿದ್ದಲ್ಲ ಸೋಷಿಯಲ್ ಮೀಡ್ಯಾದಲ್ಲಿ ನಾನೀ ನಾವು ಊರಲ್ಲಿ ಇಲ್ಲ ಸರ್ ಇವತ್ತು ಬಂದಿದ್ದೀನಿ ಫೋನ್ ಮುಖಾಂತರ ಚರ್ಚೆ ಮಾಡ್ತೀವಿ ಸರ್ ಈಗ ಅವರು ಹೇಳಿದಾರಲ್ಲ ನಾನು ಮೊದಲೆಲ್ಲ ಸಿನಿಮಾ ರಿಲೀಸ್ ಆದಾಗ ಬಂದಿದ್ದೀನಿ ಪ್ರಮೋಷನ್ಗೆ ಅವ್ರು ಮಾತಾಡಿರೋದು ನಂಗೆ ಗರ್ಟ್ ಆಗಿದೆ ಸೊ ಹಾಗಾಗಿ ನಾನು ಬರೋಕ್ಕಾಗಿಲ್ಲ ಆಗಿಲ್ಲ ಬೇರೆ ಸಿನಿಮಾ ಶೂಟಿಂಗ್ ಅಲ್ಲಿ ಇದ್ದೀನಿ ಅನ್ನೋಂತ ರೀಸನ್ ಕೊಡಿದ್ರಿ ಫಸ್ಟ್ ಟೈಮ್ ರಿಲೀಸ್ ಆದ್ರೆ ಓಕೆ ರಿಲೀಸ್ ಆಗಿತ್ತೆ ಹಾಗಾಗಿ ಬರೋಕ್ಕಾಗಿಲ್ಲ ಆಗಿಲ್ಲ ಅಂತ ಇದೇನೇ ಇಲ್ಲ ಒಂದು ಸಿನಿಮಾ ಓದಲೇಬೇಕಂದ್ರೆ ಅವರು ರಿಲೀಸ್ ಮಾಡ್ತಾರೋ ಇನ್ನೊಂದು ಮಾಡ್ತಾರೋ ಅದನ್ನ ಚೆನ್ನಾಗಿ ಹೋಗ್ಬೇಕಾರೆ ಸಪೋರ್ಟ್ ಮಾಡಿಕೊಡೋದು ನಮ್ಮ ಧರ್ಮ ಸತ್ತದು ಮಾಡಲೇಬೇಕು ನೀವು ಅಲ್ಲಿ ಯಾಕೆ ಹಿಂಗೆ ಮಾಡೋಕೆ ಹೋಗಿದ್ರಿ ಹೆಸ್ರು ಕೆಲ್ಸಿದ್ರಿ ಅನಾ ಕೆಲ್ಸಿದ್ರಿ ಅಲ್ವಾ ಯಾಕೆ ಇವಾಗ ತಾಕ್ಷಾರ ಮಾಡ್ತೀರಿ ಬನ್ನಿ ಒಂದ್ಸಲ ಬಂದು ಅವ್ರ ಜೊತೆಗೆ ಕೈ ಸೋಡಿಸಿ ತಪ್ಪೇನಿದೆ ನಾವೇನಾದ್ರೂ ಕಲ್ತ್ಕೊಳ್ತೀವಿ ಅದರಲ್ಲಿ ಏನಿಲ್ಲ ಸರ್ ಅಟ್ಲೀಸ್ಟ್ ಮಾತೃ ಆದ ನಮ್ಮ ವಾಣಿಜ್ಯ ಮಂಡಳಿಯಿಂದ ಒಂದು ದೂರವಾಣಿ ಕೆರೆ ಹೋದಾಗ ಅದಕ್ಕೆ ಅವರು ಯಾರೋ ಪಿ ಎಗಳ ಹತ್ರ ಮಾತಾಡ್ಸೋದು ನಾನು ಏನು ದೊಡ್ಡ ದೊಡ್ಡ ನಾಯಕ ನಟರೆಲ್ಲ ಇದ್ದಾರೆ ಎಷ್ಟು ನಮಗೆ ನಿರ್ಮಾಪಕನ ಅನ್ನದಾತರ ಅಂತ ಅಂದವರು ಎಲ್ಲ ಇದ್ದಾರೆ ಅಂತ ಅದರಲ್ಲಿ ಚೇಂಬರ್ ದೇವರೇ ಬಂದ್ರೆ ಕ್ಷಮೆ ಕೇಳಲ್ಲ ಅಂತ ಹೇಳೋರು ಚೇಂಬರ್ ಬರ್ತಾರ ಅಂತ ಅನ್ಕೊಂಡಿದ್ರ ನೀವು ಯಾರು ಸರ್ ದೇವರೇ ಬಂದ್ರೆ ಚೇಂಬರ್ ಕೇಳಲ್ಲ ಅಂತಿದ್ದು ರಚಿತಾರಾಮ್ ಅವರು ಇಲ್ಲ ಇಲ್ಲ ಸರ್ ಅದೇ ನಮ್ಮ ಗಮನಕ್ಕೆ ಬಂದಿಲ್ಲ ಇರಲಿ ಸರ್ ಅವರ ಅನಿಸಿಕೆ ಅದು ಇರ್ಬೋದು ದೇವರೇ ಬರ್ಬೇಕು ಅದಕ್ಕೆ ಅವ್ರು ಯಾಕೆ ಇಲ್ಲ ಇಲ್ಲ ಅವರು ಕ್ಷಮಾ ಕ್ಷಮಾಪಣ ಅಂತ ನಾನು ಯಾವತ್ತೂ ಅಂದಿಲ್ಲ ಸರ್ ನಮಗೆ ಸ್ಪಂದಿಸಬೇಕು ನಮ್ಮ ನಿರ್ಮಾಪಕರಿಗೆ ಆಗ್ಬೋದು ಡೈರೆಕ್ಟ್ರಿಗೆ ಆಗ್ಬೋದು ಸಮಯ ಬಂದಾಗ ಅವ್ರಿಗೆ ಸಪೋರ್ಟ್ ಮಾಡಬೇಕು ನಾಯಕ ನಾಟಿ ನಾನು ಕೇಳ್ಕೊತ ಇದ್ದೀನಿ ಹೌದು ನೋಡೋಣ ಸರ್ ಹಿಂಗೆ ನಾನು ದೂರವಾಣಿ ಸಂಪರ್ಕ ಮಾಡ್ತೀನಿ ಶಕ್ತಿ ನಾನು ಎದ್ದಿಲ್ಲ ಅಂತೇಳಿ ಸರ್ ಗ್ಯಾರಂಟಿ ನ್ಯೂಸ್ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ